Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್.
Friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ನಾವು ಇವತ್ತು ಶಿಲ್ಪ ಮನೆಗೆ ಹೋಗ್ತಾ ಇದ್ದೀವಿ.
ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಮತ್ತೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಏನು ವಿಶೇಷ ಅಂದರೆ, ತಕ್ಷಂಗೆ ಇವತ್ತು ಅವ್ರ ಅಪ್ಪಾಜಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಸನ್ಮಾನ ಇಟ್ಕೊಂಡಿದ್ದಾರೆ. ಅದು ಯಾಕೆ ಏನು ಅನ್ನೋದೆಲ್ಲ ನಿಮಗೆ ಡೀಟೇಲ್ಸ್ ಆಗಿ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ನಾವಾಗಲೇ ಬೆಂಗಳೂರಿಗೆ ರೀಚ್ ಆಗಿದ್ದೀವಿ. ನೈಟ್ ಆಗಿರೋದ್ರಿಂದ ಯಾವುದೂ ಬಸ್ಸು ಸ್ಟಾಪ್ಗಳು ಕೊಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ನನ್ನ ತಂಗಿ ಕಾಲ್ ಮಾಡಿ ಇಲ್ಲಿಗೆ ಬಂದು ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿದ್ವಿ. ಸೊ ಅದಕ್ಕೆ ಅವ್ರು ಬರ್ತಾಯಿದ್ರು, ಅವ್ರನ್ನ ವೆಯ್ಟ್ ಮಾಡ್ತಾಯಿದ್ದೀವಿ ಇಲ್ಲಿ. ನಾನು ತಕ್ಷ ಇಬ್ಬರೇ ಇರೋದು ಇಲ್ಲಿ. ಸೊ ಅವನು ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇದು ಮಾರ್ನಿಂಗ್ ವಿಡಿಯೋ ನೋಡಿ. ತಕ್ಷ ಈ ಥರ ರೆಡಿ ಆಗಿದ್ದ. ಈ ಪ್ರೋಗ್ರಾಮ್ ಇರೋದು ಬೆಂಗಳೂರು ಟೌನ್ ಹಾಲಲ್ಲಿ. ಸೊ ನಾವೀಗೆಲ್ಲ ರೆಡಿ ಆಗಿದ್ದೀವಿ. ಈ ಪ್ರೋಗ್ರಾಮ್ಗೆ ನಾನು, ಅವರಪ್ಪ ಮತ್ತು ತಕ್ಷ ಮೂರು ಜನ ಹೋಗ್ತಾ ಇದ್ದೀವಿ. ಎಲ್ಲರೂ ರೆಡಿ ಆಗಿದ್ದೀವಿ. ಈಗ ಕ್ಯಾಬ್ ಬುಕ್ ಮಾಡಿಕೊಂಡು ಇಲ್ಲಿಂದ ಹೊರಡಬೇಕು.
ಎಲ್ರಿಗೂ ನಮಸ್ತೆ. ನಾವು ಇವಾಗ ಸನ್ಮಾನ ಮಾಡ್ ನನಗೆ ಸನ್ಮಾನ ಮಾಡ್ತಾರೆ ಇವತ್ತು.
ಇಲ್ಲಿ ಹೇಳು, ಏನು
ನನಗೆ ಇವತ್ತು ಸನ್ಮಾನ ಮಾಡ್ತಾರೆ.
ಏನಕ್ಕೆ?
ಎಲ್ಲ ಚೆನ್ನಾಗಿ ಮಳೆ ಬಂದಿದೆ ಅಂತ ಮಾಡ್ತಾರೆ ನನಗೆ.
ನೋಡಿದ್ರಿ ಅಲ್ವಾ ತಕ್ಷ ಹೇಗೆ ರೆಡಿ ಆಗಿದ್ದಾನೆ ಅಂತ. ನೋಡಿ, ತಕ್ಷ ಅವರಮ್ಮ ಇಷ್ಟು ರೆಡಿ ಆಗಿದ್ದಾರೆ, ಅವರಪ್ಪ ರೆಡಿ ಆಗಿದ್ದಾರೆ. ಬನ್ನಿ ಈಗ ಹೊರಡೋಣ.
ನೋಡಿ ಫ್ರೆಂಡ್ಸ್, ನಾವೀಗ ಕಾರ್ ಬರಲಿ ಅಂತ ಕಾಯ್ತಿದ್ವಿ, ಇಲ್ಲ ಅದಕ್ಕೆ ವೆಯ್ಟ್ ಮಾಡ್ತಿದ್ವಿ.
ಹೋಗ್ತಿರೋದು ನೀನು ಟೌನ್ ಹಾಲ್ಗೆ?
ಸನ್ಮಾನ ಮಾಡಿಸ್ಕೊಳ್ಳೋಕ್ಕೆ, ಸನ್ಮಾನ ಮಾಡಿಸ್ಕೊಳ್ಳೋಕ್ಕೆ.
ಸನ್ಮಾನ ಅಂದರೆ ಹೆಂಗೆ ಮಾಡ್ತಾರೆ?
ಇಲ್ಲಿಗೆ ಶಾಲ್ ಹಚ್ಚುತ್ತಾರೆ, ಇಲ್ಲಿಗೆ ಏನು ಸಪರ ಥರ ಹಿಂಗೆ ಮಾಡಿರ್ತಾರೆ.
ಹ್ಞೂ, ಚಪ್ರ ಥರ.
ಹಾಂ, ಆಮೇಲೆ ಇದ್ರೊಳಗೆ ಹಾಕ್ತಾರೆ ನಮ್ಗೆ ಗೊತ್ತೊಳಿಕೆ.
ಹ್ಞೂ, ಫೈನಲಿ ನಾವು ಬುಕ್ ಮಾಡಿದ ಕಾರ್ ಬಂತು. ಸೊ ಈಗ ಹೋಗ್ತಾ ಇದ್ದೀವಿ. ಟೈಮ್ ಆಗೋಗ್ಬಿಟ್ಟಿದೆ ಆಲ್ರೆಡಿ, ತುಂಬ ಟ್ರಾಫಿಕ್ ಇತ್ತು.
ನಾವೀಗ ಕಾರ್ ಹೊತ್ಕೊಂಡಿವಿ, ಹೆಂಗು ಸದ್ಯಪ್ಪ.
ಫೈನಲಿ ರೀಚ್ ಆದ್ವಿ. ಆದರೂ ಹಾಫ್ ಆನ್ ಅವರ್ ಲೇಟ್ ಆಯಿತು. ಅವ್ರು ಹೇಳಿದ್ದು ಹತ್ತು ಗಂಟೆಗೆ, ಹತ್ತುವರೆ ಆಗೋಯಿತು. ತುಂಬ ಟ್ರಾಫಿಕ್ ಇರೋದ್ರಿಂದ ತುಂಬ ಲೇಟ್ ಆಗೋಗ್ಬಿಡ್ತು. ಸೊ ಈಗ ಹೋಗ್ತಾ ಇದ್ದೀವಿ ಒಳಗಡೆ. ಆದರೆ ಪ್ರೋಗ್ರಾಮ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಯಾರೂ ಗೆಸ್ಟ್ಗಳು ಮತ್ತು ಮಿನಿಸ್ಟರ್ ಯಾರೂ ಇನ್ನೂ ಬಂದಿರಲಿಲ್ಲ. ನಾವು ತಕ್ಷಣ ಕೈಲಿ ಏನಾದರೂ ಹೇಳಿಸ್ಬೇಕು ಅಂತ ಹೇಳಿ ಅವರು ವೆಯ್ಟ್ ಮಾಡ್ತಾಯಿದ್ರಂತೆ. ಅದಕ್ಕೆ ನಮಗೆ ಕಾಲ್ ಮಾಡ್ತಾಯಿದ್ರು ಅವರು, ಅವನ ಕೈಲಿ ಏನಾದರೂ ಡಿಸ್ಟಿಕ್ ನೇಮ್ಗಳು ಅದೆಲ್ಲ ಹೇಳಿಸ್ಬೇಕು ಅಂತ.
ಅಂತ ನಾಗರಾವ್.
ಆದರೂ ಎರಡು ಮೂರು ಸತಿ ಕರೆದ್ರು ಸ್ಟೇಜ್ ಮೇಲೆ. ತಕ್ಷ ಧೈರ್ಯವಾಗಿ ಹೋಗಿ ಹೇಳ್ದ. ನೋಡಿ ಈಗ ಮಿನಿಸ್ಟ್ರು ಎಂಟ್ರಿ ಆಗ್ತಾ ಇದ್ದಾರೆ. ಈ ಪ್ರೋಗ್ರಾಮ್ ಏನಕ್ಕೆ ಇಟ್ಕೊಂಡಿದ್ದಾರೆ ಅಂದರೆ, ಅದೇ ಸಾರಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ನೌಕರರಿಗೆ ಆಗ್ತಿರೋ ಅನ್ಯಾಯ ಮತ್ತು ಅವ್ರಿಗೆ ಏನೆಲ್ಲ ಫೆಸಿಲಿಟಿಗಳನ್ನ ಕೊಡಬೇಕು ಅದನ್ನು ಕೊಡ್ತಾ ಇಲ್ಲ, ಮತ್ತು ಸ್ಯಾಲ್ರಿಗಳು ಕರೆಕ್ಟ್ ಟೈಮಿಗೆ ಆಗ್ತಾ ಇಲ್ಲ. ಇದೊಂದು ಕಾರಣಕ್ಕೋಸ್ಕರ ಮಿನಿಸ್ಟ್ರ್ ಅವ್ರನ್ನ ಕರೆದು ಇವ್ರ ಇವ್ರ ಬೇಡಿಕೆಗಳೇನಿದೆ ಎಲ್ಲ ಅವ್ರ ಮುಂದೆ ಹೇಳಬೇಕು ಅನ್ನೋ ಕಾರಣಕ್ಕೋಸ್ಕರ. ಮತ್ತು ಈ ಸಾರಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ನೌಕರರ ಮಕ್ಕಳು ತುಂಬ ಅಂದರೆ ತುಂಬ ಅಚೀವ್ಗಳನ್ನ ಮಾಡಿದ್ದಾರೆ. ಸೊ ಅಂಥ ಮಕ್ಕಳುಗಳನ್ನ ಕರೆದು ಇವತ್ತು ಸನ್ಮಾನ ಇಟ್ಕೊಂಡಿದ್ರು. ಎಷ್ಟು ಮಕ್ಕಳುಗಳು ಯಾವ್ಯಾವ ರೀತಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಅವರು ಸಾಧನೆಗಳನ್ನ ಮಾಡಿದ್ದಾರೆ ಅಂತ ತಕ್ಷಣ ಸಹ ಅದಕ್ಕೆ ಇನ್ವೈಟ್ ಮಾಡಿದ್ದಿದ್ದು. ಇದರಲ್ಲಿ ತಕ್ಷಣ ಸಾಧನೆ ಏನಿದೆ ಅಂದರೆ, ಇನ್ಸ್ಟಾಗ್ರಾಮಲ್ಲಿ ಅವನಿಗೆ ಫೇಮಸ್ ಇದ್ದಾನೆ ಅನ್ನೋ ಕಾರಣಕ್ಕೋಸ್ಕರ ಒಂದೇ ಅಲ್ಲ, ತಕ್ಷಣದ ಏನಪ್ಪ ಸಾಧನೆ ಅಂತಂದರೆ, ಅವ್ನು ಚಿಕ್ಕ ವಯಸ್ಸಿದ್ದಾಗಲೇ ತುಂಬ ಅಂದರೆ ತುಂಬ ಕಲಿಸಿದೆ ನಾನು. ಇನ್ನು ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆನೇ ಅವನಿಗೆ ಶ್ಲೋಕಗಳು, ನ್ಯಾಷನಲ್ ಸಿಂಬಲ್ಸ್ಗಳು, ಮಿನಿಸ್ಟರ್ ಹೆಸರು, ಡಿಸ್ಟಿಕ್ ನೇಮ್ಗಳು, ತಾಲೂಕ್ ನೇಮ್ಗಳು, ಮತ್ತು ಇನ್ನೂ ಸಾಕಷ್ಟು ಅವನು ನ್ಯೂಸ್ ಪೇಪರ್ ಯಾವ್ಯಾವ ಇದ್ದಾವೆ ಪ್ರತಿಯೊಂದು ಸಹ ಅವನಿಗೆ ನಾನು ಹೇಳ್ಕೊಡ್ತಾ ಇದ್ದೆ. ಕಾಂಟಿನೆಂಟ್ಸ್ಗಳು, ಓಷನ್ಸ್ಗಳು ಯಾವ್ಯಾವಿದೆ, ಜನರಲ್ ನಾಲೆಡ್ಜ್ ಕ್ವಶನ್ಗಳಿಗೆ ಅವನು ತುಂಬ ಆನ್ಸರ್ ಮಾಡ್ತಾ ಇದ್ದ. ನೀವು ವಿಡಿಯೋಸ್ಗಳನ್ನ ನೋಡಿದ್ದೀರಾ ಅಂತ ಅನ್ಕೊತೀನಿ. ಸೊ ಅವನ ಸಾಧನೆ ಈ ಥರ. ಇದನ್ನು ಅವನು ಚಿಕ್ಕ ವಯಸ್ಸಲ್ಲಿ ತುಂಬ ಅಂದರೆ ತುಂಬ ಚುರುಕಿದ್ದ. ಅದಕ್ಕೋಸ್ಕರ ನಾನು ಅವನಿಗೆ ಆಮೇಲೆ ಹೇಳ್ಕೊಡೋದಕ್ಕೆ ತುಂಬ ಈಸಿ ಆಗೋದು, ಯಾಕೆಂದರೆ ಅವ್ನು ತುಂಬ ಕೇಳೋನು, ಅವನಿಗೆ ಕಲಿಬೇಕು ಅನ್ನೋ ಆಸಕ್ತಿ ತುಂಬ ಇತ್ತು. ಅದರಿಂದ ನಾನು ತುಂಬ ಹೇಳ್ಕೊಡ್ತಿದ್ದೆ. ಇದ್ರದ್ದೇ ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ, ಯಾವ್ಯಾವ ಅವಾರ್ಡ್ ಬಂದಿದೆ, ಯಾವುದಕ್ಕೆ ಬಂದಿದೆ, ಮತ್ತು ಅವ್ನು ಯಾವ ಥರ ಇದ್ದ ಅನ್ನೋದೆಲ್ಲ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಅವನಿಗೆ ಅವಾರ್ಡ್ ಬಂದಿರೋದಕ್ಕೋಸ್ಕರನೇ ಇಲ್ಲಿ ಕರೆದು ಸನ್ಮಾನ ಮಾಡಬೇಕು ಅಂತ ಹೇಳಿ ಅವರು ನಮ್ಮನ್ನು ಕರೆಸಿದ್ದಿದ್ದು. ಈಗ ನೋಡಿ ಸ್ಟೇಜ್ ಮೇಲೆ ಶ್ಲೋಕಗಳೆಲ್ಲ ಹೇಳ್ತಾ ಇದ್ದಾನೆ.
ಏಕದಂತಾಯ ಪಚ್ಚಕಲ್ಲು ಪಾನಿಪೇಟ ಉತ್ತಿರುಂಡೆ ವನ್ನಗಂಟೆ ಇಂತಿ ಒಪ್ಪುವ ಶ್ರೀ ಸಿದ್ಧಿ ವಿನಾಯಕ ದೇವರ ಪಾದಕ್ಕೆ ಇಪ್ಪತ್ತೊಂದು ನಮಸ್ಕಾರಗಳು.
ಪ್ರೀ
ಶುಕ್ಲಾಂಬರಧರ ವಿಷ್ಣು ಶಶಿವರ್ಣಂ ಚತುರ್ಭುಜ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವದೇವಿಕೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ಪುಷೆ.
ಆತ್ಮೀಯ ಪ್ರೀತಿಯ ಪುಟಾಣಿ ತಕ್ಷಾರವರಿಗೆ ನಮ್ಮ ಪ್ರೀತಿಯ ಶುಭಾಶಯವನ್ನು ಸಲ್ಲಿಸ್ತೇವೆ. ಹಾಗೂ
ಮಾಣಿಕ್ಯ ವೀಣಾ ಮುಪಲಾಳಯಂತಿ ಮದಾಲಸ ಮಂಜುಳವಾಗ್ವಿಲಾಸ ಮಾಯೇಂದ್ರ ನೀಲ ದ್ಯುತಿ ಕೋಮಲಾಂಗಿ ಮಾತತಂಗ ಮನಸಾಸ್ಮರಣಿ ಚತುರ್ಭುಜೆ ಚಂದ್ರಕಲಾವತಂಸೆ ಕುಜೂನತೆ ಕುಂಕುಮರಾಗ ಸೋಣೆ ಪುಂಡ್ರೇಸ್ತ ಬಾಣಾಸ್ತೆ ನಮಸ್ತೆ ಜಗತ್ತೆ ಕಮಾತಾಯಿ.
ಶುಭಾಶಯವನ್ನ ನಮ್ಮ ಪುಟಾಣಿ ತಕ್ಷಾರವರಿಗೆ ಸಲ್ಲಿಸ್ತಾ, ಹಾಗೆ ಈ ವೇದಿಕೆಯ ಆವರಣದಲ್ಲಿರುವಂತಹ ನಮ್ಮ ಹಿತೈಷಿಗಳು, ಬೆಂಬಲಿಗರು ಏನಿದ್ದಾರೆ, ದಯವಿಟ್ಟು ನಿಮಗೂ.
ನೋಡಿದ್ರಿ ಅಲ್ವಾ, ಯಾವುದೇ ಭಯ ಇಲ್ದಲೆ ತಕ್ಷ ಇವತ್ತು ಸ್ಟೇಜ್ ಮೇಲೆ ಎಲ್ಲರ ಮುಂದೆನೂ ಶ್ಲೋಕಗಳೆಲ್ಲ ಹೇಳ್ದ. ಆಮೇಲೆ ಇವನ್ನೇ ತಕ್ಷಣ ಜಾಸ್ತಿ ಕರೀತಾ ಇದ್ರು ಎಲ್ಲ ಅದು ಹೇಳೋದಕ್ಕೋಸ್ಕರ.
ಅಂತ ಎಲ್ಲ ಕೇಳಿದ್ರು. ಇಲ್ಲ ಸ್ವಾಮಿ.
ಯಾಕಂದರೆ ಎಲ್ಲ ದೊಡ್ಡ ದೊಡ್ಡ ಅವರೇ ಬಂದಿದ್ದಿದ್ದು ಅಲ್ಲಿ ಸಾಧಕರು. ತಕ್ಷ ಒಬ್ಬನೇ ತುಂಬ ಚಿಕ್ಕವನಲ್ಲಿ ಇದ್ದಿದ್ದು.
ಅದರಿಂದ ತಕ್ಷಣ ಕರೆಸಿ ಎಲ್ಲ ಹೇಳಿಸ್ತಾ ಇದ್ರು. ಮತ್ತು ಅವನು ಎಲ್ಲ ಹೇಳೋಕ್ಕೆ ರೆಡಿ ಇದ್ದ, ಇದು ಹೇಳ್ತೀನಿ ಅದು ಹೇಳ್ತೀನಿ ಅಂತ. ನೋಡಿ ಇಷ್ಟು ಜನ ಸೇರಿದರು. ಸಾರಿಗೆ ನೌಕರರು ಅವ್ರಿಗೂ ಎಷ್ಟು ಕಷ್ಟ ಇರುತ್ತೆ, ಹಗಲು ರಾತ್ರಿ ದುಡಿತಾರೆ, ಸಂಬಳಗಳೆಲ್ಲ ಕಮ್ಮಿ, ಬೇಸಿಕ್ ಕಮ್ಮಿ ಅಂತ ಹೇಳಿ ಅವರು ಅವತ್ತಿಂದನೂ ಹೇಳ್ತಾನೆ ಬಂದಿದ್ದಾರೆ. ಸಾರಿಗೆ ಮಿನಿಸ್ಟ್ರು ಅಷ್ಟೇ, ದಯವಿಟ್ಟು ನಾನು ಇದನ್ನು ಇದಕ್ಕೆ ಅಂತ ಹೇಳ್ತಾ ಇಲ್ಲ. ಏನು ಅಂತಂದರೆ ತುಂಬ ಅವರು ಸೌಜನ್ಯದಿಂದ ಕುತ್ಕೊಂಡು ಅವ್ರ ಕಷ್ಟಗಳೆಲ್ಲ ಕೇಳಿ, ನಿಜ ಯಾರು ತಾನೇ ಹಿಂಗೆಲ್ಲ ಸಮಾಧಾನವಾಗಿ ಕುತ್ಕೋತಾರೆ. ಒನ್ ಅವರ್ ಮೇಲೆ ಕೂತಿದ್ದಾರೆ, ಕೂತು ಎಲ್ಲ ಕೇಳಿ ಅವ್ರ ಕಷ್ಟಗಳನ್ನ ಮತ್ತು ಅವರು ಮಾತಾಡಿದ್ರು, ಏನು ಮಾಡ್ತೀವಿ ಏನು ಅನ್ನೋದೆಲ್ಲ ನಾವು ಡಿಸ್ಕಷನ್ ಮಾಡಿ ನಿಮ್ಗೆ ಹೇಳ್ತೀವಿ ಅಂತ ಹೇಳಿದ್ರು. ತುಂಬ ದೂರ ದೂರಿಂದ ಎಲ್ಲ ಬಂದಿದ್ದರು ಇಲ್ಲಿ ಸಾರಿಗೆ ನೌಕರರು. ಅವ್ರ ಸಮಸ್ಯೆಗಳೆಲ್ಲ ಹೇಳ್ಕೊಂಡ್ರು, ಏನಿದೆ ಏನು ಅನ್ನೋದೆಲ್ಲನೂ, ಅದಕ್ಕೆ ಏನು ಪರಿಹಾರ ಮಾಡ್ತೀವಿ ಅನ್ನೋದನ್ನು ಸಹ ಭರವಸೆ ಸಹ ಕೊಟ್ಟಿದ್ದಾರೆ.
ಆರೋಗ್ಯ ಭಾಗ್ಯ.
ತಕ್ಷಣಗೆ ಸಾಕಾಯಿತು, ಅಲ್ಲಿ ತಣ್ಣಗೆ ಬೇರೆ ಇತ್ತಲ್ಲ, ನಿದ್ದೆ ಮಾಡೇ ಬಿಟ್ಟ. ಎಷ್ಟು ಹೇಳಿದ್ರು ಇದೊಂತಾನೆ ಇರಲಿಲ್ಲ, ಮಲ್ಕೊಂಡೇ ಬಿಟ್ಟ. ಸೊ ಇವಾಗ ಸನ್ಮಾನ ಇಟ್ಕೊಂಡಿದ್ದಾರೆ, ಇವಾಗ ಕರೀತಾರೆ.
ಅಭಿನಂದಿತರು. ಮುಷ್ಕರ ಸಂದರ್ಭದಲ್ಲಿ ನಿವೃತ್ತ ಎಂ ಯೂಟ್ಯೂಬ್ ನಾಲ್ಕನೇ ವಯಸ್ಸಿಗೆ ಯೂಟ್ಯೂಬ್ ನಲ್ಲಿ ಒಂದು ತನ್ನದೇ ಆದ ಛಾಪು ಮೂಡಿಸಿರ್ತಕ್ಕಂಥ Thakshavardhan ಅವರು ದಯಮಾಡಿ ವೇದಿಕೆ ಹತ್ರ ಬರಬೇಕು.
ಅವ್ನು ನಿದ್ದೆ ಮಾಡ್ತಾ ಇದ್ದ.
ಮಹೇಶ್ ರವರು
ನೋಡಿ ಚಿಕ್ಕ ಪಿಳ್ಳೆ ಥರ ಎಷ್ಟೇ ಎಷ್ಟು ಕೂತಿದ್ದಾನೆ. ಅಲ್ಲಿ ಬಂದಿದ್ದವರೆಲ್ಲ ಇವನ ಫ್ಯಾನ್ಸ್ಗಳು ತುಂಬ ಜನ ಇದ್ದರು, ತುಂಬ ಜನ ಫೋಟೋಸ್ಗಳನ್ನ ತೆಗೆಸ್ಕೋತಾ ಇದ್ರು, ಬಂದು ಬಂದು ಮಾತಾಡಿಸ್ತಾ ಇದ್ರು. ಈಗ ತ ನನಗಂತೂ ತಕ್ಷಣ ಸ್ಟೇಜ್ ಮೇಲೆ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಎಷ್ಟೇ ಆದರೂ ತಾಯಿಗೆ ಮಕ್ಕಳು ಸಾಧನೆ ಮಾಡೋದು ತುಂಬ ಖುಷಿ ಇದ್ದೇ ಇರುತ್ತೆ ಅಲ್ವಾ. ಅದರಿಂದ ನನ್ನ ಕರೆದ್ರು ಸ್ಟೇಜ್ ಮೇಲೆ, ಬಟ್ ನಾನು ವಿಡಿಯೋ ಮಾಡ್ಕೋಬೇಕು ಅಂತ ಹೋಗಲಿಲ್ಲ, ಅವ್ರ ಅಪ್ಪನ್ನೇ ಕಳಿಸಿದ್ದೆ. ತಕ್ಷಣಗೆ ಫುಲ್ ಖುಷಿ ಆಗ್ಬಿಟ್ಟಿದೆ, ಯಾಕಂದರೆ ಗಿಫ್ಟ್ ಕೊಡ್ತಾರೆ ಅಂತ ಹೇಳಿ ಕರ್ಕೊಂಬಂದಿದ್ದೆ ನಾನು, ಸುಮ್ಮನೆ ಕುತ್ಕೊಳ್ಳಲ್ಲ ಇಲ್ಲ ಅಂದರೆ ಅಂತ. ಅದಕ್ಕೆ ಏನೋ ಗಿಫ್ಟ್ ಕೊಡ್ತಾ ಇದ್ದಾರೆ ಅಂತ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ.
ತಮ್ಮ ವೃತ್ತಿಯ ಜೊತೆಗೆ ವಿವಿಧ ಕ್ಷೇತ್ರದಲ್ಲಿ ತಮ್ಮದಾದಂತಹ ಛಾಪನ್ನು ಒಂದು ಸಾಧನೆಯನ್ನು ಮಾಡಕ್ಕಾಗ್ಲಿಲ್ಲ, ಆದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳಿಗಾದ್ರೂ ಕೂಡ ಆ ಒಂದು ಕ್ಷೇತ್ರದ ಸಾಧನೆಗಳನ್ನ ಮಾಡಿಸ್ತೀವಿ ಅಂತೇಳಿ ತಮ್ಮ ಮಕ್ಕಳನ್ನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡ್ಲಿಕ್ಕೆ ಅಂತ ಪುಣ್ಯದ ಕೆಲಸ ನಮ್ದಾಗಿದೆ.
ನೋಡಿದ್ರಿ ಅಲ್ವಾ ತಕ್ಷ ಎಷ್ಟು ಖುಷಿಯಾಗಿ ಸನ್ಮಾನ ಮಾಡಿಸ್ಕೋತಾ ಇದ್ದಾನೆ ಅಂತ. ನಮಗಂತೂ ತುಂಬ ಖುಷಿ ಆಯಿತು. ನಿಮಗೂ ಏನನ್ನಿಸ್ತು ತಕ್ಷಂಗೆ ಸನ್ಮಾನ ಮಾಡಿದ್ದು ಅಂತ ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿಗೆ ಸನ್ಮಾನದ ಪ್ರೋಗ್ರಾಮ್ ಮುಗೀತು. ಸೊ ಇವಾಗ ಇದನ್ನು ಮುಗಿಸ್ಕೊಂಡು ನಾವು ಹೊರಡ್ತಾ ಇದ್ದೀವಿ. ತಕ್ಷ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ ಅಂತ ಹೇಳ್ದ. ಸೊ ಅದಕ್ಕೆ ಎಲ್ಲಾದರೂ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೋಗೋಣ, ಹೋಗೋದು ಲೇಟ್ ಆಗುತ್ತೆ, ಇನ್ನೂ ಬಸ್ಸಲ್ಲಿ ಬೇರೆ ಹೋಗ್ಬೇಕಲ್ವ, ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲಾದರೂ ಹೋಟೆಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಆಟೋ ಬುಕ್ ಮಾಡ್ತಾ ಇದ್ವಿ.
ಊಟದ ವ್ಯವಸ್ಥೆ.
ವ್ಯವಸ್ಥೆನೂ ಸಹ ಮಾಡಿದ್ರು, ಆದರೆ ತುಂಬ ಜನ ಇರೋದ್ರಿಂದ ತಕ್ಷಣ ನಂಗೆ ತುಂಬ ಹೊಟ್ಟೆ ಹಸಿವಾಗ್ತಿದೆ, ನಂಗೆ ಆಗಲ್ಲ ಅಂತ ಅಂದ. ಅದಕ್ಕೆ ಬಿಡು ಆಗಲ್ಲ, ವೇ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ನಂದಿನಿಗೆ ಹೋಗ್ತಾ ಇದ್ವಿ.
ಯಾವ ಹೋಟ್ಲಿಗೆ ಬಂದಿದ್ದೀವಿ?
ನಂದಿನಿ ರೆಸ್ಟೋರೆಂಟ್.
Nandini deluxe.
ಹ್ಞೂ, ನಂದಿನಿಗೆ ಬಂದಿದ್ದೀರಾ?
ಹ್ಮ್.
ಏನೇನು ಆರ್ಡ್ರ್ ಮಾಡಿದ್ದೀರಾ ಈಗ?
ನಾವೀಗ ರೋಟಿ ಆರ್ಡ್ರ್ ಮಾಡಿದ್ದೀವಿ.
ಹ್ಞೂ.
ಅಪ್ಪ, ನಿಂಗೇನಪ್ಪ?
ಚಿಕನ್.
ನೋ, ನಿಂಗ್
ಫೇವ್ರೇಟ್ ಏನು ತೊಗೊಂಡಿದ್ದೀರಾ?
ಲಾಲಿಪಾಪ್ ಆರ್ಡ್ರ್ ಮಾಡಿದ್ದ ಬಂದು ಮತ್ತು ಮಮ್ಮಿ, ನಿಂಗೆ ಮಾತ್ರ ಎಲ್ಲಿ?
ಹ್ಞೂ. ಊಟ ಮಾಡಿದ್ದಾಯಿತು. ಇವಾಗ ಆಟೋದಲ್ಲಿ ಬಸ್ ಸ್ಟ್ಯಾಂಡ್ ಮೆಜೆಸ್ಟಿಕ್ಕಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ನಾವು ಇವತ್ತು ನಮ್ಮೂರಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ತಕ್ಷಣ ಸನ್ಮಾನ ಮಾಡಿದ್ದು ಏನನ್ನಿಸ್ತು, ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀವಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye bye.